ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಸಿದ್ದೇಶ್ವರ ಸಂಸ್ಥೆ ಚೇರ್ಮನ್ರು ಮತ್ತು ನಮ್ಮ ಸಿದ್ದೇಶ್ವರ ಸಂಕ್ರಮಣ ಜಾತ್ರಾ ಉತ್ಸವದ ಅಧ್ಯಕ್ಷರು ಗುರುನಾಥ್ ಗುರು ಗಚ್ಚಿನಮಠರು ಮತ್ತೆಲ್ಲ ಜಾತ್ರಾ ಕಮಿಟಿಯ ಸದಸ್ಯರು ಹಾಗೂ ಸಿದ್ದೇಶ್ವರ ಸಂಸ್ಥೆ ಎಲ್ಲ ಆಡಳಿತ ಮಂಡಳಿಗಳು ಜಂಟಿಯಾಗಿ ಒಂದು ನೂರ ಇಪ್ಪತ್ನಾಲ್ಕನೇ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯ ಎಲ್ಲ ತಯಾರಿ ಒಂದು ರೂಪುರೇಷೆಗಳನ್ನ ಜಾತ್ರೆ ಹನ್ನೊಂದನೇ ತಾರೀಕಿಗೆ ಪ್ರಾರಂಭ ಆಗ್ತದೆ. ಹನ್ನೆರಡನೇ ತಾರೀಕಿಗೆ ಭೋಗಿ, ಹದಿಮೂರನೇ ತಾರೀಕಿಗೆ ಭೋಗಿ, ಹದಿನಾಲ್ಕನೇ ತಾರೀಕಿಗೆ ಮಕರ ಸಂಕ್ರಮಣ ಮತ್ತು ಹೋಮ, ಹದಿನೈದನೇ ತಾರೀಕಿಗೆ ನಂದಿ ಉತ್ಸವದ ಕೊನೆಯ ದಿವಸ ಹಾಗೂ ಮದ್ದು ಸುಡು ಕಾರ್ಯಕ್ರಮ. ಈ ರೀತಿ ಈಗಾಗಲೇ ನಮ್ಮ ಚೇರ್ಮನ್ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಬಂದೋಬಸ್ತನ್ನ ನಮ್ಮ ಪೊಲೀಸ್ ಇಲಾಖೆಗಳು ಅವರ ಸಹಕಾರದಿಂದ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಅತ್ಯಂತ ಯಶಸ್ವಿಯಾಗಿ ಯಾವುದೇ ರೀತಿಯ ಗೊಂದಲಗಳಾಗಲಾರದ ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆಯನ್ನ ಒಂದು ನೂರ ಇಪ್ಪತ್ತ್ಮೂರು ಜಾತ್ರೆಗಳನ್ನು ಮಾಡಿದ್ದೀವಿ. ಸಿದ್ದೇಶ್ವರ ಸಂಸ್ಥೆ ಶತಮಾನ ಕಂಡಂತ ವಿಜಯಪುರ ಜಿಲ್ಲೆಯ ಮೊದಲ ಸಂಸ್ಥೆ. ಇವತ್ತು ಸಿದ್ದೇಶ್ವರ ಸಂಸ್ಥೆ ಸಾಕಷ್ಟು ಬೆಳೆದಿದೆ. ಬಹುಶಃ ಕರ್ನಾಟಕದಲ್ಲಿ ನಮ್ಮ ದೊಡ್ಡದಾಗಿದ್ದಂಥ ಗೋಶಾಲೆ ಯಾವ ಸಂಸ್ಥೆಗಳು ಯಾವ ಮಠಾಧೀಶರು ಇಲ್ಲ. ಇದು ನಾವು ಹೆಮ್ಮೆ ಅಂತ ಹೇಳುವಂತ ಒಂದು ಗೋರಕ್ಷಾ ಕೇಂದ್ರ ನಮ್ದಿದೆ. ಅಲ್ಲಿ ವಿಭೂತಿ, ಕರ್ಪೂರ, ಕುಂಕುಮ, ಗೋಮೂತ್ರ, ಸಾವಯವ ಕೃಷಿ. ಅಲ್ಲಿಯೂ ಸಹ ನಾವು ಈ ವರ್ಷ ಶ್ರೀಮತಿ ಬಂಗಾರಮ್ಮ ಸಜ್ಜನ್ ಸಾವ ಸಾವಯವ ಕೃಷಿ ಅಧ್ಯಯನ ಕೇಂದ್ರ ಹಾಗೂ ಕಲ್ಯಾಣ ಮಂಟಪವನ್ನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ಅಲ್ಲಿ ನಮ್ಮ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಅವರಿಗೆ ತರಬೇತಿ ಕೊಡುವಂತಹದ್ದು ಮತ್ತು ನಮ್ಮ ಸಂಘ ಸಂಸ್ಥೆಗಳ ಒಂದು ಟ್ರೈನಿಂಗ್ ಕೊಡುವಂಥ ಒಂದು ಕಾರ್ಯಾಗಾರನೂ ಸಹ ನಾವೇನು ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದೇನು ಕನಸಿತ್ತು ಸಾವಯವ ಕೃಷಿಯಲ್ಲಿ ನಮ್ಮ ರೈತರನ್ನ ತಯಾರು ಮಾಡಬೇಕು ಅನ್ನುವಂಥದ್ದು ಇವತ್ತು ಆ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರಿನಿಂದಲೇ ಸುಮಾರು ಒಂದೂರ ಎಂಟು ಬೆಡ್ಡಿನ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಒಳ್ಳೆಯ ಒಂದು ಆಸ್ಪತ್ರೆ ಈಗಾಗಲೇ ಪ್ರಾರಂಭ ಆಗಿದೆ. ಡಯಾಲಿಸಿಸ್ ಸೆಂಟರ್ ಇದೆ. ಮೊದಲು ಐದು ಡಯಾಲಿಸಿಸ್ ಇತ್ತು, ಈಗ ಹತ್ತು ಡಯಾಲಿಸಿಸ್ ಸೆಂಟರ್ ಆಗಿದೆ. ಬಹುಶಃ ಉತ್ತರ ಕರ್ನಾಟಕದಲ್ಲೇ ಈ ನರಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಹೆಚ್ಚಿನ ಉಪಕರಣಗಳಿದ್ದಂಥ ಒಂದು ಆಸ್ಪತ್ರೆ ಅಂದರೆ ಜ್ಞಾನಿಯೋಗಿ ಸಿದ್ದು ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್.
ಕಲ್ಯಾಣ ಮಂಟಪಗಳು, ಶಾಲಾ ಕಾಲೇಜುಗಳು ಈ ಸಲ ಬರುವ ಜೂನ್ನಿಂದ ನಾವು ನಮ್ಮ ಲಾ ಕಾಲೇಜು ಶ್ರೀ ಸಿದ್ದೇಶ್ವರ ಲಾ ಕಾಲೇಜನ್ನು ಈ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಿದ್ಧಸಿರಿ ಲಾ ಕಾಲೇಜ್, ಅದೇ ರೀತಿ B com, B A, science ಮತ್ತು ನೂರು ಮಕ್ಕಳಿಗೆ ದತ್ತಕ ತಗೊಂಡು ಸ್ಲಮ್ ಏರಿಯಾದ ಮಕ್ಕಳಿಗೆ ಉಚಿತ ಶಿಕ್ಷಣ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ನಾವು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಇವತ್ತು ಸಿದ್ದೇಶ್ವರ ಸಂಸ್ಥೆ ನೀಲಕಂಠ ವಿದ್ಯಾಮಂದಿರ, ನೀಲಕಂಠೇಶ್ವರ ವಿದ್ಯಾಮಂದಿರದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಉಗಾದಿ, ನಮ್ಮ ಹಿಂದೂಗಳ ಪ್ರಕಾರ ಹೊಸ ವರ್ಷ. ಜನವರಿ ನಮ್ದಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಹೊಸ ವರ್ಷ ಪ್ರಾರಂಭ ಆಗೋದು ಉಗಾದಿ. ಪಾಡ್ಯಮಿ ದಿವಸದಿಂದ ನಾವು ಹೊಸ ವರ್ಷವನ್ನು ನಾ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏನೋ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯ ಕಾಲದಿಂದ ಪ್ರಾರಂಭ ಆಗ್ತದೆ ಹೊಸ ವರ್ಷ. ಅವತ್ತು ಗೋಪೂಜೆ ಆಗ್ತದೆ, ಹೋಮ ಹವನಗಳು ಸಿದ್ದೇಶ್ವರ ದೇವಸ್ಥಾನ, ಕಪಿಲೇಶ್ವರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳಾಗ್ತವೆ. ಈ ವರ್ಷ ಬಹಳ ವಿಶೇಷ ಇದೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಇತಿಹಾಸದಲ್ಲಿ. ಸುಮಾರು ಹದಿನೈದು ಕೋಟಿ ರೂಪಾಯಿದಲ್ಲಿ ನಾವು ಶಿವಾನುಭವ ಮಂಟಪ ಹಾಗೂ ಐದು ಅಂತಸ್ತಿನ ಶ್ರೀ ಸಿದ್ದೇಶ್ವರ ಯಾತ್ರೆ ನಿವಾಸ, ನೀಲಕಂಠೇಶ್ವರ ಯಾತ್ರೆ ನಿವಾಸ ಹಾಗೂ ಬಿ ಎಂ ಪಾಟೀಲ್ ಅನ್ನಪೂರ್ಣೇಶ್ವರ ಭವನ. ಸುಮಾರು ಅನೇಕ ಭಕ್ತರು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಂತ ಭಕ್ತರನ್ನ ಎಲ್ಲ ಸಹಕಾರದಿಂದ ಈ ಒಂದು ದೊಡ್ಡ ಕಟ್ಟಡವನ್ನು ಉಗಾದಿಯ ಹೊಸ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಪ್ರತಿ ದಿವಸ ಹೊರಗಿನಿಂದ ಬರುವಂತಹ ಪ್ರವಾಸಿಗರಿಗೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಯಾತ್ರಿ ನಿವಾಸದಲ್ಲಿ ಯಾರು ಪಾದಯಾತ್ರೆ ಮಾಡ್ತಾರೆ, ಶ್ರೀಶೈಲಕ್ಕೆ ಹೋಗೋರು, ಗತ್ತರಿಗೆ ಬಾಗಂಗೆ ಹೋಗೋರು, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು, ಮಂತ್ರಾಲಯಕ್ಕೆ ಹೋಗೋರು, ಯಾವುದೇ ಇರಲಿ, ಹಿಂದೂ ಧರ್ಮದ ಯಾವುದೇ ಸಮುದಾಯಗಳು ಪಾದಯಾತ್ರೆ ಇದ್ರೂ ಸಹ ಅಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡಿದ್ವಿ. ಮತ್ತು ಶಾಲಾ ಮಕ್ಕಳುಗಳು ಇವತ್ತು ಪ್ರವಾಸ ಅಂತ ಹೇಳಿ ಬರ್ತಾರೆ. ಇವಾಗ ವಿಜಯಪುರ ನಗರಕ್ಕೆ ಬಂದಾಗ ಇಲ್ಲಿ ಎಲ್ಲ ಏನು ಸ್ಮಾರಕಗಳನ್ನು ನೋಡ್ಕೊಂಡು ಮುಂದಿನ ಊರಿಗೆ ಹೋಗುವಾಗ ರಾತ್ರಿ ವಾಸ್ತವ್ಯ ಇರಲಿ ಅಂತೇಳಿ ಸುಮಾರು ಐದುನೂರು ಮಕ್ಕಳು ಸಾಮರ್ಥ್ಯದ ಯಾತ್ರಿ ನಿವಾಸ ನಾವು ಉಗಾದಿಯ ಮಧ್ಯ ವರ್ಷದಿಂದ ಪ್ರಾರಂಭ ಆಗ್ತದೆ. ಅಂದ್ರೆ ಯಾವುದೇ ಹೊರಗಿನ ರಾಜ್ಯ ಇರಲಿ, ನಮ್ಮ ರಾಜ್ಯದ ಮಕ್ಕಳೇನು ಬರ್ತಾರೆ ಅವ್ರು ರಾತ್ರಿ ಉಳ್ಕೊಳ್ಳುವಂಥ ವ್ಯವಸ್ಥೆ, ಮುಂಜಾನೆ ಅವ್ರಿಗೊಂದು ಉಪಹಾರ ಕೊಟ್ಟು ಅವರಿಗೆ ಅತ್ಯಂತ ಕಡಿಮೆ ಬೆಲೆ, ಒಂದು ಮಗುವಿಗೆ ಕೇವಲ ಐದು ರೂಪಾಯಿನಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ನಾವು ಅವಕಾಶವನ್ನು ಸುಮಾರು ಐದುನೂರು ಮಕ್ಕಳಿಗೆ ಮಾಡುವಂಥದ್ದು ಈಗಾಗಲೇ ಶಿವಾನ್ ಮಂಟಪ ಎಲ್ಲ ರೀತಿಯ ತಯಾರಾಗಿದೆ. ಒಂದು ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲಿ ಪೂರ್ತಿ ಶಿವಾನ್ ಮಂಟಪ, ಅಲ್ಲಿ ಕೇವಲ ಪ್ರವಚನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲಿ ಜರುಗ್ತಾವು. ಇನ್ನೊಂದು ಇನ್ನೊಂದು ಫ್ಲೋರ್ನಲ್ಲಿ ಅಕ್ಷತಾ ಮಂಟಪ ಇದೆ. ಇನ್ನೊಂದು ಫ್ಲೋರ್ನಲ್ಲಿ ಏನು M B Patil, B M Patil ಹೆಸರು ಕೊಟ್ಟಂತ ಅನ್ನಪೂರ್ಣೇಶ್ವರ ಭವನ, ಅಲ್ಲಿ ಪ್ರಸಾದ ಅಂದ್ರೆ ಲಗ್ನಕ್ಕೆ ಬಂದಂಥ ಊಟದ ವ್ಯವಸ್ಥೆ, ಮ್ಯಾಗ ರೂಮ್ಗಳು, ಯಾರೇ ಮಠಾಧೀಶರು ಸ್ವಾಮೀಜಿಗಳು ಬಂದ್ರೆ.
ಸರ್, ಅನ್ಯ ಧರ್ಮದವರು ಬರ್ಬೋದಾ ಈಗ ಅಂಗಡಿ ಹಾಕ್ಬೋದಾ?
ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ದಾರೆ. ಹಿಂದೂ ಧರ್ಮದವರ ಹಣ ತಗೊಂಡದು ಹರಾಮಿ ಅಂತ ಅನ್ಸಿದ್ರೆ ಬರಬಾರ್ದು. ಅವ್ರು ಹೇಳ್ತಾರೆ ಕೆಲವು ಮಂದಿ, ಇದು ಹರಾಮಪ್ಪ, ಹಿಂದೂಗಳ ಹರಾಮ ಮಾರೋದು ಹರಾಮ, ನಮ್ಮ ಪೂಜೆ ಸಾಮಾನು ಮಾರೋದು ಹರಾಮ ಅಂದ್ರೆ ಮಾಡಬೇಡ್ರಿ, ನಾವು ಹಿಂದೂಗಳ ಯಾಕೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ, ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ, ಇಲ್ಲಾಂದ್ರೆ ಬಿಡ್ರಿ, ನಮ್ದೇನಿಗೆ ಬರ್ಬೇಕಂತೂ ಇಲ್ಲ, ನಿಮಗೆ ಬಿಟ್ಟಿದ್ದ, ನಮಗೇನು ಸಂಬಂಧ ಇಲ್ಲ. ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗ ಅಂದ್ರೆ ನಕಲಿ ಜಾತ್ಯತೀತರಲ್ಲ, ಎಲ್ಲ ಧರ್ಮ ಗೌರವಿಸ್ತೀವಿ, ಆದ್ರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು, ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ. ನಮ್ಮ ಜಾತ್ರೆ ಪದ್ಧತಿ ಏನಿದೆ, ನಮ್ಮ ಸಂಸ್ಕೃತಿ ಏನಿದೆ, ಅದು ಗೌರವ ಕೊಡೋರು. ಆ ಹಣ ಗಳಿಸಿದವರಿಗೆ ಏನೂ ಆಗುದಿಲ್ಲ, ಅವ್ರ ಧರ್ಮದಾಗ ಪಾಪ ಹತ್ತೋದಿಲ್ಲ ಅಂದ್ರೆ ಬರ್ರಿ, ಪಾಪ ಹತ್ತಿದ್ದು ಅಂದ್ರೆ ಬರಬೇಡ್ರಿ. ಏನ್ರಿ ಬರೋಬ್ಬರಿ ಐತಿ? ಇಷ್ಟೇ. ಮನರಂಜನೆ ಡೈಲಿ ಇಲ್ಲಿ ಇರ್ತೈತ್ರಿ.
ವಿವರಣೆ ಇನ್ನೊಂದು
ಇಲ್ಲಿ ನಮ್ಮ ಸಿದ್ದೇಶ್ವರ ದೇವಸ್ಥಾನದ ಎಲ್ಲ ಕೊಡ್ತಾರ ಡೈಲಿ ಯಾರ್ಯಾರ್ದು ಕಾರ್ಯಕ್ರಮ ಒಂದು. ಈ ಸಲ ಜಂಗಿ ನಿಕಾರಿ ಸುಮಾರು ಐದು ಲಕ್ಷ ರೂಪಾಯಿ ಖರ್ಚು ಮಾಡಕತ್ತಾರ. ಮನರಂಜನೆ ಕಾರ್ಯಕ್ರಮಕ್ಕೆ ಹತ್ತು ಲಕ್ಷ. ಮತ್ತ ಏನಾಗಿದೆ ಅಂದ್ರೆ ನಮ್ಗೆ ಭಾಳ ಸಮಸ್ಯೆ ಆಗಿದ್ರೆ, ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟೇಡಿಯಂ ಸಿಕ್ತಿತ್ತು, ಈಗ ಅದು ಅಲ್ಲೆಲ್ಲ ಏನಾಗ್ಯಾವ ಸೈಕ್ಲಿಂಗ್ ಅವು ಇವೆಲ್ಲ ಏನು ಇದು ಮಾಡ್ಯಾರ. ನಾಳೆ ನಾವು ಮತ್ತೆ ಅದ್ರಾಗ ಏನ್ ತಿಂತಾರೆ ಕೋಟ್ಯಾಂತರ ರೂಪಾಯಿ ಇತ್ತು, ಇದು ಹಾಳಾಗಬಾರ್ದು ಅಂತ ಹೇಳಿ ನಾವು ಜಿಲ್ಲಾಡಳಿತದವ್ರು ಹೇಳಿದಾರೆ. ನಾವು ಸಹ ಅದನ್ನ ಹಠ ಹಿಡಿದು ಅದನ್ನ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳಿ ನಾವೇ ಇವತ್ತು ಅದು ಹಿಂದೆ ಸರ್ದಿದ್ದೀವಿ. ಯಾಕಂದ್ರೆ ಕರೋನಾ ಆದ ನಂತರ ಮತ್ತು ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಡ್ತಿದ್ದೀವಿ, ಅದನ್ನು ಎರಡು ಮೂರು ವರ್ಷದಿಂದ ಸ್ಥಗಿತ ಆಗೈತೆ. ಮುಂದಿನ ವರ್ಷದಿಂದ ಮತ್ತೆ ನಮ್ಮ ಯಥಾಸ್ಥಿತಿ ಸಿದ್ದೇಶ್ವರ ರತ್ನ ಈಗೇನು ಒಂದು ಲಕ್ಷ ಇರ್ತದೆ,
ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ.
ಈಗ ಅದನ್ನು ಒಂದು ಲಕ್ಷ ರೂಪಾಯಿ ಏರಿಸಿ ಮುಂದಿನ ಸಲದಿಂದ ಮತ್ತೆ ಏಯ್ ಮಾದೇವ ಎಲ್ಲ ಚಪ್ಪಾಳೆ. ಎಷ್ಟು ಈ ಕಾರ್ಯ ಪತ್ರಿಕಾಗೋಷ್ಠಿ ಮುಗೀತು. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಯಾರ, ಆರಾಮ್ ಊಟ ಮಾಡಿ ಹೋಗ್ರಿ.
ಮಹಿಳೆಯರ ಮೇಳ ಮಹಿಳೆಯರ.
ಮೇಳ ಕಾಣಿಸ್ತಾ ಇಲ್ಲ. ಕಳಸ ಕಳಸದ ಮೇಳಗಳು ಮಹಿಳೆಯರು ಕಳಿಸ್ತಾ ಇಲ್ಲ ಮೊದಲೇ.
ನಮ್ಮಲ್ಲಿ ಇಲ್ಲ ಅದು. ಈ ಜಾತ್ರೆ
ಅದು ಮೊದಲು ಹಿಡಿದು ಇಲ್ರಿ,
ಈಗ ನಮ್ಮ ಇದ್ರಾಗ ಕಳಸ ಕಾರ್ಯಕ್ರಮ ಇಲ್ಲ ಸಂಕ್ರಮಣ ಜಾತ್ರೆ ಒಳಗೆ.
ಮೊದಲು ಹಿಡಿದು ಇಲ್ಲ.
ಇದರದ್ದು ಏನು ಸಿದ್ದೇಶ್ವರ ಜಾತ್ರೆಗೆ ಸಂಬಂಧಪಟ್ಟಂತ ಇದರಲ್ಲಿ ಕುಂಭಮೇಳ ಯಾವುದಿಲ್ಲ. ಅದು ಈ ಈ ಸಂಗ್ರಹ ಏನಿದೆ, ನಾವು ಏನು ಆಚರಣೆ ಮಾಡ್ಬೇಕು, ಸೋಲಾಪುರದಲ್ಲಿ ಏನು ಸಿದ್ದರಾಮೇಶ್ವರ ಜಾತ್ರೆ ಪದ್ಧತಿ ಏನಿದೆ ಅದು ಬಿಜಾಪುರದಲ್ಲಿ ಅಷ್ಟೇ ಇಂಪ್ಲಿಮೆಂಟ್ ಆಗ್ತದೆ. ಯಾಕಂದ್ರೆ ಸಿದ್ದೇಶ್ವರ ಸೋಲಾಪುರದಿಂದ ಬಂದ ಕಟ್ಟದಂಥದ್ದೇ ದೇವಸ್ಥಾನ. ಯಾಕಂದ್ರೆ ಮೊದಲ ಮುಂಬೈ ಪ್ರಾಂತ್ಯ ಇದ್ದಾಗ ಮಹಾರಾಷ್ಟ್ರ ಸೋಲಾಪುರದಲ್ಲಿ ಏನ್ ವ್ಯಾಪಾರಸ್ಥರಿದ್ರು ಅವರೆಲ್ಲ ಬಿಜಾಪುರ ಬಂದ ಅಂಗಡಿ ಇತ್ತು. ಆ ಅಂಗಡಿ ಒಳಗೆ ಸಿದ್ದರಾಮೇಶ್ವರ ಸೋಲಾಪುರ ಏನ್ ಪದ್ಧತಿ ಅಂತಂದ್ರೆ ಮುಂಜಾನೆ ಅಂಗಡಿ ಪ್ರಾರಂಭವಾಗಿದ್ದ ಮುಂಚೆ ಸಿದ್ದರಾಮೇಶ್ವರ ಜೀವಂತ ಸಮಾಧಿ ಇದೆ. ಹೆಂಗ ನಮ್ದು ರಾಯರ ಸಮಾಧಿ ಇದೆ, ಅದೇ ಮಾದರಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಸಹ ಜೀವಂತ ಸಮಾಧಿ ತಗೊಂಡಿದ್ದಾರೆ. ಅವರು ಸ್ವಯಂ ಪ್ರೇರಣೆಯಿಂದ ಅಲ್ಲಿ ಸಮಾಧಿ ತಗೊಂಡಂತ ಸ್ಥಳ ಸಿದ್ದರಾಮೇಶ್ವರ. ಆ ವ್ಯಾಪಾರಸ್ಥರು ಬಂದ ಪ್ರಾರಂಭ ಸುಮಾರು ಹದಿನೆಂಟುನೂರ ಎಂಬತ್ತರ ಬಂದು ಎಲ್ಲ ಅಂಗಡಿ ಇದ್ದು, ಇನ್ನಾದ್ರೂ ಕೆಲವೊಂದು ಅಂಗಡಿಗಳು ಅವ್ರು ಇನ್ನ ಕಾಡಾದಿ ಅಂದ್ರೆ ಅವರು ಸೋಲಾಪುರದವರೇ ಇಲ್ಲಿ ಗುಮ್ಮಟ ಇತ್ತು, ದ್ವಾರದ ಇತ್ತು, ಜಮ್ಮ ಅಂತ ಇತ್ತು, ಹೀಗೆಲ್ಲ ಅವರೆಲ್ಲ ಕೂಡಿ ಪಂಚ ಕಮಿಟಿ ಮಾಡಿ ಪ್ರಾರಂಭ ಮಾಡಿದ್ರು. ಮುಂದೆ ಮುಂಬೈ ಕರ್ನಾಟಕ ಇದೆ, ನಮ್ಮ ಕರ್ನಾಟಕದ ನಾವು ಸೇರ್ತೀವಿ, ನಮ್ಮ ಕರ್ನಾಟಕ ಕಾನೂನುಗಳು ಬೇರೆ, ಅದು ಮಹಾರಾಷ್ಟ್ರದ ಕಾನೂನು ಬೇರೆ ಅದು. ಹೀಗಾಗಿ ನಮ್ಮ ವ್ಯಾಪಾರಸ್ಥರು ಬಿಜಾಪುರ ಜಿಲ್ಲೆಯ ವ್ಯಾಪಾರಸ್ಥರು ಸಿದ್ದೇಶ್ವರ ಸಂಸ್ಥೆಯನ್ನ ಇವತ್ತು ನಾವು ನಡೆಸ್ತಾ ಇದ್ದೀವಿ. ನಡೆಸಿ ಇವತ್ತು ಆ ಶತಮಾನೋತ್ಸವನ್ನ ನಾವು ಮಾಡಿದ್ದೀವಿ. ಅದೇ ರೀತಿ ಎಲ್ಲ ರೀತಿಯಿಂದ ಸಿದ್ದೇಶ್ವರ ಸಂಸ್ಥೆ ಗಟ್ಟಿಯಾಗಿದೆ, ಸಾಮಾಜಿಕವಾಗಿ ಕೆಲಸ ಮಾಡ್ತದೆ.
ವಿಶೇಷ ಆಹ್ವಾನಿತರು ಯಾರು ಬರ್ತಾರೆ?
ವಿಶೇಷ ಆಹ್ವಾನ ಅಂದ್ರೆ ಯಾರು ಬರ್ತಾರ ಅವ್ರು ಬರ್ತಾರೆ, ಬರೋದಿಲ್ಲ ಅಂದ್ರೆ ಬಿಡ್ತಾರೆ.
ಮುಂದೆ ಬಂದು
ಧನ್ಯವಾದ. ಪ್ರಾರಂಭ ಮಾಡ್ತಾರೆ. ಬಹಳ ಸಂತೋಷದಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿದರು. ಇಷ್ಟೆಲ್ಲ ಸಿದ್ದೇಶ್ವರ ಸಂಸ್ಥೆ ನಾವು ಏನೇನು ಹೇಳಿದ್ದೀವಿ, ನಾವು ಅಧ್ಯಕ್ಷರಾದ್ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದ್ಮೇಲೆ ನಾವು ಹಾಸ್ಪಿಟಲ್ ಮಾಡ್ತೀವಿ ಅಂತ ಮಾಡಿದೀವಿ, ಯಾತ್ರೆ ನಿವಾಸ ಮಾಡ್ತೀವಿ ಅಂತ ಇದು ಮಾಡಿದೀವಿ, ಗೋಶಾಲೆ ಮಾಡ್ತೀವಿ ಅಂತ ಇದು ಮಾಡಿದೀವಿ. ಆದ್ರೆ ಒಂದ್ ಎರಡು ವರ್ಷ ನಮ್ ಕರೋನಾ ಬಂದಿದ್ರಿಂದ ಇವತ್ತು ಸ್ಟೇಡಿಯಂನಲ್ಲಿ ಬಹಳಷ್ಟು ಆಧುನಿಕ ಒಂದು ವ್ಯವಸ್ಥೆ ಮಾಡಿದ್ರಿಂದ ಅಲ್ಲಿ ಮತ ಹಾಕ್ಸೋದ್ರಿಂದ ಅಲ್ಲಿರುವಂತಹ ಏನು ಕ್ರೀಡಾ ಇದಕ್ಕೇನು ತೊಂದರೆ ಆಗಬಾರ್ದು ಅಂತೇಳಿ ನಾವು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂದಲ್ಲಿ ಬಂದು ಹಾರಿಸ್ತಾ ಇಲ್ಲ. ಇಲ್ಲೇ ಸಾಂಕೇತಿಕವಾಗಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾರ್ಗದಲ್ಲಿ ಸಾಂಕೇತಿಕವಾಗಿ ಬಂದು ಹಾರಿಸ್ತಾ ಇದ್ದೀವಿ. ನಾವು ಹೊಸ ಒಂದು ಪ್ರಪೋಸಲ್ ಅನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಅದೇನಂದ್ರೆ ಬಿ ಎ ಡಿ ಎದುರಿಗಿರುವಂಥ ಸುಮಾರು ಇಪ್ಪತ್ತೇಳು ಎಕರೆ ಏನಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಅದು ವಕಫ್ ಅಂತ ಮಾಡಿದ್ರೆ ಅದು ವಕಫ್ ತೆಗೆದು ಹಾಕಬೇಕು. ಅಲ್ಲಿ ಇನ್ನೊಂದು ಸ್ಟೇಡಿಯಂ ಮಾಡಬೇಕು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೆಸರು ಇಡ್ಬೇಕಂತೇಳಿ ನಾವು ಕೊಟ್ಟಿದ್ದೀವಿ. ಅದು ಆಯ್ತಂದ್ರೆ ಮುಂದಿನ ಕಾರ್ಯಕ್ರಮ ನಾವು ಅಲ್ಲಿ ಮಾಡ್ಬೇಕಂತೇಳಿ ನಿರ್ಣಯ ಮಾಡ್ತೀವಿ. ಈ ರೀತಿ ಒಂದು ನೂರ ಇಪ್ಪತ್ನಾಲ್ಕು ವರ್ಷದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇಷ್ಟೆಲ್ಲ ನೂರ ಇಪ್ಪತ್ನಾಲ್ಕು ವರ್ಷ ಜಾತ್ರೆಗೆ ಆಯ್ತು. ಇನ್ನು ಸಂಸ್ಥೆಗೆ ಒಂದೂರ
ಇಪ್ಪತ್ನಾಲ್ಕು ಸಂಸ್ಥೆ
ಹದಿನೆಂಟುನೂರ ತೊಂಬತ್ತೆಂಟು ಸ್ಥಾಪನಾ
ನಾಲ್ಕು
ಇದರ ಪ್ರಕಾರ ಏನೋ ಮುಂಬೈ ಟ್ರಸ್ಟ್ ಆ್ಯಕ್ಟ್ ಪ್ರಕಾರ ನಾವು ಹತ್ತೊಂಬತ್ತು ನೂರ ಮೂವತ್ತರಾಗೆಲ್ಲ ನಮ್ದು ರಿಜಿಸ್ಟ್ರೇಷನ್ ಆಯ್ತು.
ಐವತ್ತು.
ಎ ಥರ್ಟಿ ನಮ್ದು ಅತ್ಯಂತ ಹಳೆಯ ಮುಂಬೈ ಟ್ರಸ್ಟ್ ಆ್ಯಕ್ಟ್ನಲ್ಲಿರುವಂಥ ಇಡೀ ಮುಂಬೈ ಸ್ಟೇಟ್ನಲ್ಲೇ ಎ ಥರ್ಟಿ ಅಂದ್ರೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಹಳೆಯ ಸಂಸ್ಥೆ ಇರ್ಬೇಕು. ಮುಂಬೈ ರಾಜ್ಯ ಅಂದ್ರೆ ಇದೆಲ್ಲ ನಮ್ಮ ಧಾರವಾಡ, ಬೆಳಗಾವಿ, ಬಿಜಾಪುರ, ಮುಂಬೈ ಮತ್ತು ಅರ್ಧ ಅರ್ಧ ಗುಜರಾತ್ ಸೇರಿ ಮುಂಬೈ ಪ್ರಾಂತ್ಯ ಇತ್ತು. ಅವಾಗ ಎ ಥರ್ಟಿ ಇದ್ದಂಥ ಸಿದ್ದೇಶ್ವರ ಸಂಸ್ಥೆ. ಅಂಥ ಸಂಸ್ಥೆ ಇವತ್ತು ಬಿಜಾಪುರದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದಿನ ದಿವಸ ನಾವು ವಿಜಯಪುರಕ್ಕೆ ಮತ್ತೊಂದು ಮೆಡಿಕಲ್ ಕಾಲೇಜ್ ಮಾಡಬೇಕಂತ ನಿರ್ಣಯ ಮಾಡಿದ್ವಿ. ಅದಕ್ಕೆ ಬೇಕಾದಂಥ ಪ್ರಸ್ತಾವನೆಗಳನ್ನು ತಯಾರು ಮಾಡ್ತಾ ಇದ್ವಿ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಏನು ಟ್ರಸ್ಟ್ ಇದೆ, ಸಿದ್ದೇಶ್ವರ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಇದೆ, ಅದ್ರ ಕೆಳಗೆ ಒಂದು ಮೆಡಿಕಲ್ ಕಾಲೇಜನ್ನು, ಈಗ ನರ್ಸಿಂಗ್ ಕಾಲೇಜ್ ಆಗಿದೆ, ಆಯುರ್ವೇದ ಕಾಲೇಜ್ ಮಾಡ್ತಾ ಇದ್ದೀವಿ. ಅದರ ನಂತರ ಮೆಡಿಕಲ್ ಕಾಲೇಜ್ ಪ್ರಸ್ತಾವನೆಯನ್ನು ನಾವು ಇಟ್ಟಿದ್ವಿ. ಅಂದರೆ ಹೆಚ್ಚು ಕಡಿಮೆ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಎಲ್ಲ ಇದಕ್ಕೂ ನಾವು ಇವತ್ತು ಅರ್ಹರಾಗ್ತಾ ಇದ್ದೀವಿ ಅಂತ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾರೂ ರಾಜಕೀಯ ಪ್ರಶ್ನೆಗಳನ್ನು ಕೇಳಬಾರ್ದು, ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಇಲ್ಲ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।